ಯಾರೆಲ್ಲ ಚಿಕನ್ ತಿಂದರೂ ಪರವಾಗಿಲ್ಲ, ನಾವು ಡಯಟ್ ಮಾಡಬೇಕು ಅಂತ ಯಾರ್ಯಾರು ವೇಟ್ ಮಾಡ್ತಿದ್ದೀರೋ ಅವ್ರಿಗೋಸ್ಕರ ಈ ಸ್ಪೆಷಲ್ ವಿಡಿಯೋ. ವಿತೌಟ್ ಆಯಿಲ್ ಒಂದು ಸೂಪರಾಗಿ ಒಂದು ಕಬಾಬ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ನಿಮ್ಗಳಿಗೋಸ್ಕರ, ಹಾಗೆ ನಮ್ಮಂತ ಡಯಟ್ ಮಾಡಿರೋ ಡಯಟ್ ಕಾನ್ಷಿಯಸ್ಗೋಸ್ಕರ. ಇದು ನಿಮ್ಮ ಪ್ರೀತಿಯ ಕೋಶಿಸ್ಟ ವ್ಲಾಗ್. ನಾನಿವತ್ತು ಮಾಡ್ತಿರೋದು ತಂದೂರಿ ಕಬಾಬ್ ವಿತೌಟ್ ಆಯಿಲ್. ನಾನು ಇದಕ್ಕೆ ಒಂದು ಹಾಫ್ ಕೆ ಜಿ ಅಷ್ಟು ಚಿಕನ್ ತೊಗೊಂಡಿದ್ದೀನಿ. ವಿತ್ ಸ್ಕಿನ್ ಆದರೂ ತೊಗೊಳ್ಳಿ, ವಿತೌಟ್ ಸ್ಕಿನ್ ಆದರೂ ತೊಗೊಳ್ಳಿ. ಬಟ್ ಡಯಟ್ ಕಾನ್ಷಿಯಸ್ ಇರೋದ್ರಿಂದ ವಿತೌಟ್ ಸ್ಕಿನ್ ಆದರೂ ನಮಗೆ ತುಂಬ ಒಳ್ಳೇದಾಗುತ್ತೆ. ಇಷ್ಟ ಆಗದಿಲ್ಲದವರು ವಿತ್ ಸ್ಕಿನ್ ಆದರೂ ತೊಗೋಬೋದು. ಈಗ ಅದಕ್ಕೆ ಒಂದು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ತಂದೂರಿ ಮಸಾಲ ಹಾಕ್ತಿದ್ದೀನಿ ಒಂದೂವರೆ ಸ್ಪೂನಷ್ಟು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಚಿಕನ್ ಮಸಾಲ, ಒಂಚೂರು ಪೆಪ್ಪರ್ ಪೌಡರ್, ಹಾಗೆ ಒಂದು ಎರಡು ಸ್ಪೂನಷ್ಟು ಮೊಸರು. ನೀವು ಯೋಗಟ್ ಆ ಥರನಾದರೂ ಯೂಸ್ ಮಾಡ್ಬೋದು. ಹಾಗೆ ಒಂದು ಹಾಫ್ ಲೆಮನ್ ಯೂಸ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕೊಳ್ಳೋಣ. ಕಾರ್ನ್ಫ್ಲೋರ್ ಬಿಟ್ಟು ನೀವು ಯಾವುದೇ ಥರ ಬೇರೆ ಹಾಕೊಳ್ಳೋದು ಬೇಡ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಖಾರದ ಪುಡಿ ಆ್ಯಡ್ ಮಾಡಿಲ್ಲ. ಈಗ ಚೆನ್ನಾಗಿ ಇದನ್ನು ಮ್ಯಾರಿನೇಟ್ ಮಾಡ್ಲಿಕ್ಕೆ ಇಟ್ಟಾದಮೇಲೆ ನೆಕ್ಸ್ಟ್ ಒಂದು ನಾವು ಖಾರದ ಪುಡಿ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಒಂದು ಐದು ನಿಮಿಷ ಮ್ಯಾರಿನೇಟ್ ಆದಮೇಲೆ ನಾನು ಒಂದು ಸ್ಪೂನಷ್ಟು, I mean ಒಂದು ಟೀ ಸ್ಪೂನಷ್ಟು ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ತುಂಬ ಇಷ್ಟ ಅಂದರೆ ನಾವು ಇನ್ನೊಂದು ಸ್ವಲ್ಪ ನೀವು ಖಾರ ಹಾಕೋಬೋದು. ಈಗ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಈಗ ಮತ್ತೆ ನಾವು ಒಂದು ಹಾಫ್ ಆನ್ ಅವರ್ ನಾವು ಮ್ಯಾರಿನೇಟ್ ಮಾಡ್ಲಿಕ್ಕೆ ಇಡಬೇಕು. ಆನಂತರ ನಾವು ಇನ್ನೇನು ಕಾ ತ ಪ್ಯಾನ್ ಮೇಲೆ ಹಾಕ್ತೀವಿ ಅನ್ನೋ ಟೈಮಲ್ಲಿ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ಬಿಟ್ಟು ನಾವು ಪ್ಯಾನ್ ಮೇಲೆ ಹಾಕಬೇಕಾಗತ್ತೆ. ಈ ಕಬಾಬ್ಗೆ ಯಾವುದೇ ಥರ ನಾವು ಆಯಿಲ್ ಯೂಸ್ ಮಾಡೋದು ಬೇಡ. ಒಂದು ಸ್ಪೂನಷ್ಟು ಅಪ್ರಾಕ್ಸಿಮೇಟ್ಲಿ ಒಂದು ಥರ್ಟಿ ಗ್ರಾಮ್ಸ್ ಅಷ್ಟು ನಾವು ಬಟರ್ ಹಾಕ್ಕೊಂಡು ಅದ್ರ ಮೇಲೆ ನಾವು ಚಿಕನ್ನ ಹಾಕಬೇಕಾಗತ್ತೆ. ಲಿಡ್ ಕ್ಲೋಸ್ ಮಾಡಿ ಒಂದು ಒಂದು ಸೈಡು ನೀಟಾಗಿ ಅದು ಬೇಯಬೇಕು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಯಾವುದೇ ಥರ ತವಾಗೆ ಕಚ್ಕೊಳ್ಳೋ ಥರ ಏನೂ ಆಗಲ್ಲ, ನೀಟಾಗಿ ಎದ್ದು ಬರುತ್ತೆ. ಯಾಕೆ ಅಂದರೆ ನಾವು ಕಾರ್ನ್ಫ್ಲೋರ್ ಆ್ಯಡ್ ಮಾಡಿದ್ದೀವಲ್ವ, ಸೊ ನೀಟಾಗಿ ಬರುತ್ತೆ. ನಾವು ತಿಂತಾ ಇದ್ದರೆ ಅದು ಒಂಥರ ಕಬಾಬ್ ತಿಂದಿದ್ದ ಥರನೇ ಇರುತ್ತೆ. ಯಾವುದೇ ಥರ ನಾವು ಯಾರೂ ನಂಬಲ್ಲ ನೀವು ಆಯಿಲಲ್ಲಿ ಫ್ರೈ ಮಾಡಿಲ್ಲ ಅಂತ, ಅಷ್ಟು ರುಚಿಯಾಗಿರುತ್ತೆ. ಬಟ್ ನಾವು ಆಯಿಲೇ ಹಾಕಿಲ್ಲ, ಅಷ್ಟು ಚೆನ್ನಾಗಿ ಬಂದಿರುತ್ತೆ ನೋಡಿ. ಈಗ ನೀಟಾಗಿ ಇನ್ನೊಂದು ಸೈಡ್ ಬೇಯಿಸ್ಕೊಂಡಾದ್ಮೇಲೆ ಮತ್ತೆ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಇದೇ ಥರನೇ ನೀವು ಈ ಥರ ತಿರುವಾಕೊಂಡು ತಿರುವಾಕೊಂಡು ಮ್ಯಾಕ್ಸಿಮಮ್ ಒಂದು ಎರಡರಿಂದ ಮೂರು ನಿಮಿಷ ಈ ಥರ ಬೇಯಿಸ್ಕೊಳ್ಳೋದ್ರಿಂದ ಎರಡು ಸೈಡ್ ನೀಟಾಗಿ ಬೆಂದಿರುತ್ತೆ. ಹಾಗೆಯೇ ನಾವು ಕಬಾಬ್ ಸ್ವಲ್ಪ ರಫ್ ಆಗಿರುತ್ತಲ್ವ ಕರೆದ್ರೆ, ಅಂದರೆ ಕ್ರಿಸ್ಪಿ ಕ್ರಿಸ್ಪಿ ಆಗೋ ಥರ, ಸೇಮ್ ಇದು ಅದೇ ಥರನೇ ಇರುತ್ತೆ. ಯಾವುದೇ ಥರ ಕಾಂಪ್ರಮೈಸ್ ಇಲ್ಲ ಕಬಾಬ್ಗೆ, ಅಷ್ಟು ರುಚಿಯಾಗಿರುತ್ತೆ ಇದು. ಬೆಣ್ಣೆ ಕ್ವಾಂಟಿಟಿನ ಸ್ವಲ್ಪ ಕಮ್ಮಿ ಕೂಡ ಮಾಡ್ಕೊಬೋದು, ಸ್ವಲ್ಪ ಜಾಸ್ತಿ ಆಯಿತು ಅನ್ಸಿದ್ರೆ ಸ್ವಲ್ಪ ನೀವು ಕಮ್ಮಿ ಕೂಡ ಮಾಡ್ಕೊಬೋದು. ಬೆಣ್ಣೆ ಏನು ತುಂಬ ಹಾರ್ಮ್ಫುಲ್ ಏನಲ್ಲ, ಬಟ್ ಕಂಪೇರ್ ಮಾಡಿಕೊಂಡ್ರೆ ಆಯಿಲ್ಗೆ ತುಂಬ ಸೇಫು ಮತ್ತು ತುಂಬ ಹೆಲ್ತಿ ಕೂಡ. ತಿಂಗಳಲ್ಲಿ ಈ ಥರ ನಿಮಗೆ ಕಬಾಬ್ ಕ್ರೇವ್ಸ್ ಏನಾದರೂ ಆದರೆ ಈ ಥರ ಮಾಡ್ಕೊಳ್ಳೋದ್ರ ತಿನ್ನೋದ್ರಲ್ಲಿ ಏನು ತಪ್ಪೇನಿಲ್ಲ.
ಈಗ ಆಲ್ಮೋಸ್ಟ್ ಇದು ಬೆಂದಿದಾಗಿದೆ. ಮತ್ತೆ ಒಂದು ಸ್ಪೂನಷ್ಟು ನಾವು ಬೆಣ್ಣೆ ಹಾಕಿ ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಡೋಣ. ಈ ಕಬಾಬ್ಗೆ ಗ್ರೀನ್ ಚಟ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಒಂದು ನಾಲ್ಕು ಮೆಣಸಿನ್ಕಾಯಿ, ಹಾಗೆ ಒಂಚೂರು ಶುಂಠಿ. ನಾನು ಇದಕ್ಕೆ ಬೆಳ್ಳುಳ್ಳಿ ಆ್ಯಡ್ ಮಾಡಿಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನ ನಾವು ಫೈನ್ ಆಗಿ ನಾವು ರುಬ್ಕೊಬೇಕಾಗತ್ತೆ. ಈಗ ಕಬಾಬ್ ರೆಡಿ ಆಗಿದೆ. ಈ ಟಿಕ್ಕಾ ಕಬಾಬ್ನ ನಾವು ಗ್ರೀನ್ ಚಟ್ನಿ ಜೊತೆ ತಿಂದ್ರೇನೆ ತುಂಬಾ ಮಜವಾಗಿರುತ್ತೆ. ಈಗ ನಾವು ಗ್ರೈಂಡ್ ಮಾಡಿದ ಏನು ಮಸಾಲೆ ಇರುತ್ತೆ ಒಂದು ಬೌಲ್ಗೆ ಶಿಫ್ಟ್ ಮಾಡಿಕೊಂಡು ಒಂದು ಎರಡು ಸ್ಪೂನಷ್ಟು ಇದಕ್ಕೆ ಮೊಸರು ಆ್ಯಡ್ ಮಾಡ್ಕೊಳ್ಳಿ. ನೀವು ಬೇಕು ಅಂದರೆ ಇದಕ್ಕೆ ಹುಣ್ಸೆಹಣ್ಣು ಕೂಡ ಆ್ಯಡ್ ಮಾಡ್ಕೊಬೋದು. ನಾನು ಹುಣ್ಸೆಹಣ್ಣು ಯಾವುದೇ ಕಾರಣಕ್ಕೂ ಹಾಕಿಲ್ಲ. ಇದಕ್ಕೆ ಮೊಸರನ್ನೇ ನಾನು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಕ್ವಾಂಟಿಟಿ ಕೂಡ ಚೆನ್ನಾಗಿರುತ್ತೆ, ಹಾಗೆ ತುಂಬ ರುಚಿಯಾಗೂ ಕೂಡ ಇರುತ್ತೆ. ಈಗ ಇದು ಕೂಡ ಆಲ್ಮೋಸ್ಟ್ ಬೆಂದಿದ್ದು ರೆಡಿ ಆಗಿದೆ. ಈಗ ನಾವು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ವಿತೌಟ್ ಆಯಿಲ್ ಈ ತಂದೂರಿ ಕಬಾಬ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನೀವು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಹಾಗೆ ಡಯಟ್ ಕಾನ್ಷಿಯಸ್ ಯಾರ್ಯಾರಿದ್ದೀರಾ ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ. ತಿಂಗ್ಳಿಗೆ ಒಂದ್ಸಲ ಮಾತ್ರ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿಯ ಕೋಸಿಸ್ಟರ್ ವ್ಲಾಗ್ಗೆ ಇದೇ ಥರ ಸಪೋರ್ಟ್ ಮಾಡ್ತಾರೆ. ನೆಕ್ಸ್ಟ್ ತುಂಬ ಚೆನ್ನಾಗಿರೋ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you for watching. Love you all. Bye.